ಬೆಳ್ ಬೆಳಗ್ಗೆನೆ ಒಸಿ ಸ್ನೋ ಬೀಳ್ತಿಲ್ಲ ಫ್ರೆಂಡ್ಸ್. ನೋಡಿ, ನಮ್ಮ ಕೆರೆ ಸುತ್ತ ಎಷ್ಟು ಸ್ನೋ ಬೀಳ್ತಿದೆ ಅಂದರೆ ಎಂಟು ಎಂಟು ಗಂಟೆ ನೋಡ್ತಿರ್ಬೋದು. ನಮ್ಮ ತೋಟನೇ ಕಾಣಿಸಲ್ಲ ಇಲ್ಲಿಂದ ನೇರ್ಪಾಗಿ, ಅಷ್ಟು ಸ್ನೋ ಬೀಳ್ತಿದೆ. ಸಿಕ್ಕಾಪಟ್ಟೆ ಚಳಿ. ಕೆರೆ ಮಗ್ಗಿಗೂ ಅದಕ್ಕೂ ಇನ್ನು ತೋಟದೊಳಗೆ ಹೋಗೋ ಅಷ್ಟೊತ್ತಿಗೆ ಇನ್ನು ಹೆಂಗೆ ನಡಿಕೊಂಡು ನಡಿಕೊಂಡು ಹೋಗ್ಬೇಕು ಗೊತ್ತಿಲ್ಲ. ನೋಡ್ತಿರ್ಬೋದು, ನಮ್ಮ ತೋಟ ಅಲ್ಲಿ ಕಾಣಿಸ್ತಾನೆ ಇಲ್ಲ. ಮುಂಚೆ ಕ್ಯಾಮ್ರಾ ಹಿಡಿದು ಬಿಟ್ರೆ ಪೋತ ಅಲ್ಲಿ ತನಕ ಡೈರೆಕ್ಷು ಡೈರೆಕ್ಷನ್ ಕಾಣೋದು, ಇವಾಗ ಕಾಣಿಸ್ತಾನೆ ಇಲ್ಲ. ನಿಮ್ಮ ಕಡೆ ಇದೇ ಥರ ಇವತ್ತಾಗಿದೆಯಾ? ಕಮೆಂಟ್ಸ್ ಮಾಡಿ. ಅಡಿಕೆ ಗಿಡಕ್ಕೆ ಪೈಪ್ ಹಾಕಿದ್ದೆ ಹಾಯ್ಕಣಕ್ಕೆ, ಎಲ್ಲ ಒಂದು ಕಡೆಯಿಂದ ಗೇದು ನೋಡಿರಿ ಅಲ್ಲಿ ತುಂಬ್ಕೊಂಡು ನಾವು ಕರೆಂಟ್ ಎಂಟು ಗಂಟೆಗೆ ಕೊಟ್ಟನು ಇವತ್ತ. ಇವು ಸೋಮವಾರ ಲೆಕ್ಕ ಹನ್ನೆರಡು ಗಂಟೆ ಕೊಡಬೇಕಾಯ್ತು. ಏನೋ ಅವ್ರದ್ದು ಟೈಮಿಂಗ್ಸ್ ಅತ್ತಾಗೆ ಈ ಕೊರೆ ಚಳೀಲಿ ಹೊತ್ತಂತೆ ಕೊಟ್ಬಿಟ್ಟರೆ. ಈ ನೀರೊಳಗೆ ಹೆಂಗೆ ಖಾಲಿಕನ ಅನ್ನಂಗೆ ಆಗೈತಿ. ಪೈಪ್ ಚೇಂಜ್ ಮಾಡಬೇಕು, ಒಂದೇ ತ ಹೋಯ್ತೈತೆ ನೀರು. ಬನ್ನಿ ಪೈಪ್ ಚೇಂಜ್ ಮಾಡೋಣ. ಸಿಕ್ಕಾಪಟ್ಟೆ ನೀರು ಇವಾಗ ಕೊರ್ದು ಹೋಯ್ತವೆ. ಮುಳ್ಳು ಬೇರೆ ಚುಚ್ಚುತ್ತವೆ ಇನ್ನಕ್ಕೆ. ಸಣ್ಣ ಪುಟ್ಟ ಒಂದೊಂದು ಮುಳ್ಳು ಇರ್ತಾವಲ್ಲ, ಅವು ಚುಚ್ಚುತ್ತಾವೆ. ದೊಳ್ಳೆಗೆ ಹೋಗಿ ಅಟ್ಲು ಗದ್ದೆ ಆದಂಗೆ ಆಗೈತೆ, ನೆಂದು ನೆಂದು ನೆಂದು. ಹ್ಞೂ ನೋಡಿ ಇಲ್ಲಿ ಹಾಕಿದ್ದೆ, ಇಲ್ಲಿಂದ ಇವಾಗ ಹಿಂಗೆಲ್ಲ ಹೋಗಿದೆ ನೋಡ್ತಿರ್ಬೋದು. ಸುಮಾರಾಗಿದೆ ಅಡಿಕೆ ಗಿಡ, ಹೋಗಿರೋನೆಲ್ಲ ಕಟ್ಟಬೇಕು, ಅದಕ್ಕೆ ನೀರು ಹಾಯಿಸ್ತಾ ಇದ್ದೀನಿ. ಗಂಗಮ್ಮ ತಾಯಿ ಬೆಳ ಬೆಳಗ್ಗೆನೆಯ ತೋಟದಲ್ಲಿ ನಲ್ದಾಡ್ಕೊಂಡು ಹರಿತಾ ಇದ್ದಾಳೆ.